ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ವಿನಂತಿ. ಮೊದಲಿಗೆ ಹೆಡ್ಲೈನ್ಸ್. ಎಸಿಬಿ ಬಲೆಗೆ ಬಿದ್ದ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿಜಯಪುರ ಖಾಸಗಿ ಕಚೇರಿಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಲಂಚ ಪಡೆದ ಗಣಪತಿ ಮಾಹೂರ್ಕರ್ ಬಂಧನ. ಬಿರುಸಿನ ಪ್ರಚಾರ ನಡೆಸಿದ ಜೆಡಿಎಸ್ ಅಭ್ಯರ್ಥಿ ಎಸ್ಕೆ ಬೆಳ್ಳುಬ್ಬಿ ಗಲ್ಲಿ ಗಲ್ಲಿಗೆ ಭೇಟಿ ನೀಡಿದ ಬೆಳ್ಳುಬ್ಬಿ ಪ್ರಚಾರದಲ್ಲಿ ಪಾಲ್ಗೊಂಡರು ನೂರಾರು ಜೆಡಿಎಸ್ ಕಾರ್ಯಕರ್ತರು. ಬಂಜಾರ ಸಮಾಜವನ್ನು ಕಡೆಗಣಿಸಿದ ಸಚಿವ ಎಂಬಿ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಶಾಸಕ ಮನೋಹರ್ ಐನಾಪುರ್ ವಿಠಲ್ ಕಟಕ್ದೊಂಡ್ಗೆ ಟಿಕೆಟ್ ನೀಡಿರುವುದಕ್ಕೆ ಆಕ್ರೋಶ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಟ್ಟಿಗೆ ಅಡ್ಡಕ್ಕೆ ಬೆಂಕಿ. ವಿಜಯಪುರ ನಗರದ ಶಿಕಾರ್ಖಾನೆಯಲ್ಲಿ ನಡೆದ ಘಟನೆಯಲ್ಲಿ ದಗದಗಿಸಿ ಉರಿದ ಅಪಾರ ಪ್ರಮಾಣದ ಕಟ್ಟಿಗೆ. News in details. ನ್ಯಾಯಾಲಯದಲ್ಲಿ ಸೌಮ್ಯವಾಗಿ ವಾದ ಮಾಡಲು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಲಂಚ ಪಡೆದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಸಿಬಿ ಪೊಲೀಸರ ಬಲೆಗೆ ಬಿದ್ದ ಘಟನೆ ವಿಜಯಪುರ ನಗರ ರಾಮನಗರ ಬಳಿ ನಡೆದಿದೆ. ವಿಜಯಪುರ ನಗರದ ಒಂದನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಗಣಪತಿ ಮಾಹೂರ್ಕರ್ ತಮ್ಮ ಖಾಸಗಿ ಕಚೇರಿಯಲ್ಲಿ ವ್ಯಕ್ತಿಯೊಬ್ಬರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಲಂಚ ಪಡೆದಿದ್ದ ಸಂದರ್ಭದಲ್ಲಿ ಎಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಸಿಮಿ ಕಾರ್ಯಕರ್ತರ ಸಲೀಂ ಅಹಮದ್ ನಾಡೇವಾಲಿ ಎಂಬಾತನ ವಿರುದ್ಧ ಸೌಮ್ಯವಾಗಿ ವಾದ ಮಾಡಲು ಗಣಪತಿ ಮಾಹೂರ್ಕರ್ ಲಂಚ ಕೇಳಿ ಪಡೆದಿದ್ದ ಸಂದರ್ಭದಲ್ಲಿ ಎಸಿಬಿ ಪೊಲೀಸರು ದಾಳಿ ನಡೆಸಿದ್ದಾರೆ. ಈ ದಾಳಿಯಲ್ಲಿ ಎಸಿಬಿ ತಂಡದ ಡಿವೈಎಸ್ಪಿ ಮಲ್ಲೇಶಿ ದೊಡಮನಿ ಸಿಬ್ಬಂದಿ ಸೇರಿದಂತೆ ಗಣಾಚಾರಿ, ಚಲವಾದಿ ಮತ್ತು ರಾಠೋಡ್ ಭಾಗವಹಿಸಿದ್ದರು. ಮತ್ತೊಂದೆಡೆ ಇಂಡಿ ತಾಲೂಕಿನ ಕೃಷ್ಣಭಾಗ್ಯ ಜಲ ನಿಗಮದ ಕಚೇರಿಯ ಮೇಲೂ ಎಸಿಬಿ ಪೊಲೀಸರು ದಾಳಿ ನಡೆಸಿದ್ದಾರೆ. ಈ ದಾಳಿಯಲ್ಲಿ ಕೆಬಿಜೆಎನ್ಎಲ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಜ್ಞೇಶ್ವರ ದೀಕ್ಷಿತ್ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಎಸಿಬಿ ಬಲೆಗೆ ಬಿದ್ದಿದ್ದಾರೆ. ಸಮುದಾಯ ಭವನ ನಿರ್ಮಾಣದ ಇಪ್ಪತ್ತು ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಲು ಗುತ್ತಿಗೆದಾರ ವಿಠಲ್ ಹಳೆಮನಿ ಅವರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದಾಗ ಇಂಜಿನಿಯರ್ ಯಜ್ಞೇಶ್ವರ ದೀಕ್ಷಿತ್ ಎಸಿಬಿ ತಂಡ ಬಲೆಗೆ ಬಿದ್ದಿದ್ದಾರೆ. ವಿಜಯಪುರ ನಗರ ಮತಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಸ್ಕೆ ಬೆಳ್ಳುಬ್ಬಿ ಅವರು ನಗರದಲ್ಲಿ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ.
ನಗರದ ವಿವಿಧ ಬಡಾವಣೆಗಳಲ್ಲಿ ಪಾದಯಾತ್ರೆ ನಡೆಸಿದ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಬಡಾವಣೆಯ ಪ್ರತಿಯೊಬ್ಬ ಮತದಾರರನ್ನು ಭೇಟಿಯಾಗಿ ಜೆಡಿಎಸ್ ಪಕ್ಷಕ್ಕೆ ಮತ ನೀಡಿ ನಗರದ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಎಂದು ವಿನಂತಿಸಿದ್ದಾರೆ.
ರಾಜ್ಯದಲ್ಲಿ ಮೇ ಹನ್ನೆರಡರಂದು ನಡೆಯಲಿರುವ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಐತಿಹಾಸಿಕ ವಿಜಯಪುರ ನಗರದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸುವ ಘಟಾನುಘಟಿಗಳು ಕಣಕ್ಕೆ ಇಳಿದು ಮತದಾರರ ಒಲಿವಿಕೆಗಾಗಿ ಬಿರುಸಿನ ಕಸರತ್ತು ನಡೆಸಿದ್ದಾರೆ. ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಹಿಂಜರಿಯದ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಟಿಕೆಟ್ ಗಿಟ್ಟಿಸಿಕೊಂಡು ವಿಜಯಪುರ ನಗರ ಕ್ಷೇತ್ರದಿಂದ ಸ್ಪರ್ಧಿಸಿ ತಮ್ಮ ಬೆಂಬಲಿಗರು, ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರೊಂದಿಗೆ ಕೆಎಸ್ಆರ್ಟಿಸಿ ಕಾಲೋನಿ ಸೇರಿದಂತೆ ವಿವಿಧ ಬಡಾವಣೆಗೆ ತೆರಳಿ ಬಿರುಸಿನ ಪ್ರಚಾರ ನಡೆಸಿದ್ದಾರೆ.
ಸಚಿವ ಎಂಬಿ ಪಾಟೀಲರು ಬಂಜಾರ ಸಮಾಜದ ನಾಯಕರನ್ನು ಕಡೆಗಣಿಸುತ್ತಿದ್ದಾರೆ. ಬಂಜಾರ ಸಮಾಜದ ಪ್ರಭಾವಿ ನಾಯಕ ಆಲ್ಮೇಲ್ಕರ್, ಡಿಎಲ್ ಚವ್ಹಾಣ್ ಅಂತವರನ್ನು ನಾಯಕರನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ಮನೋಹರ್ ಐನಾಪುರ್ ಆರೋಪಿಸಿದ್ದಾರೆ.
ವಿಜಯಪುರ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಮನೋಹರ್ ಐನಾಪುರ್, ಸಚಿವ ಎಂಬಿ ಪಾಟೀಲ್ ಬಂಜಾರ ಸಮಾಜದ ನಾಯಕರನ್ನು ವ್ಯವಸ್ಥಿತವಾಗಿ ಹತ್ತಿಕ್ಕುತ್ತಿದ್ದಾರೆ. ನಾಗ್ಟಾನ್ ಮೀಸಲು ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಟಿಕೆಟ್ ನೀಡುವ ಸಂದರ್ಭದಲ್ಲಿ ರಾತ್ರೋರಾತ್ರಿ ಬಿಜೆಪಿಯಲ್ಲಿದ್ದ ಮಾಜಿ ಶಾಸಕ ವಿಠಲ್ ಕಟಕ್ದೊಡ್ ಅವರನ್ನು ಕರೆತಂದು ಟಿಕೆಟ್ ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾಗ್ಟಾನ್ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಅಧಿಕ ಬಂಜಾರ ಸಮಾಜದವರಿದ್ದಾರೆ. ಆದರೂ ಸಚಿವ ಎಂಬಿ ಪಾಟೀಲ್ ನಮ್ಮ ಸಮಾಜದವರನ್ನು ಕಡೆಗಣಿಸುತ್ತಿದ್ದಾರೆ. ಸಚಿವ ಎಂಬಿ ಪಾಟೀಲ್ ರಮೇಶ್ ಜಿಗಜಿಣಗಿ ಅವರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಸಮಾಜದ ಪ್ರಕಾಶ್ ರಾಠೋಡ್ ಅವರನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದರು. ಹೊಂದಾಣಿಕೆ ರಾಜಕಾರಣ ಮಾಡುವ ಮೂಲಕ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಳ್ಳುತ್ತಿದ್ದಾರೆ. ಕಾಂಗ್ರೆಸ್ ನಾಯಕ ನನಗೆ ಟಿಕೆಟ್ ನೀಡುವುದಾಗಿ ಹೇಳಿ ಎಂಬಿ ಪಾಟೀಲ್ ಅವರ ಮನವೊಲಿಸಲು ಹೇಳಿದರು. ಅವರ ಮಾತಿನಂತೆ ನಾನು ಎಂಬಿ ಪಾಟೀಲ್ ಅವರ ಮನೆಗೆ ಹೋಗಿ ಟಿಕೆಟ್ ನೀಡುವಂತೆ ಕೇಳಿಕೊಂಡೆ. ಆದರೂ ನನಗೆ ಟಿಕೆಟ್ ನೀಡಿಲ್ಲ ಎಂದು ನಿರಾಸೆ ವ್ಯಕ್ತಪಡಿಸಿದರು.
ನಾಗಠಾಣ ಕ್ಷೇತ್ರದ ಹಾಲಿ ಶಾಸಕರು ಸ್ಪರ್ಧೆಯಿಂದ ದೂರ ಉಳಿದಿದ್ದ ಕಾರಣ ಕೆಲವರು ಸಲಹೆ ಮುಖ ಸಲಹೆ ಪ್ರಕಾರ ನಾನು ಅರ್ಜಿ ಸಲ್ಲಿಸಿದೆ. ನನ್ನ ಹೆಸರನ್ನು ಹೈಕಮಾಂಡ್ ಅವರಿಗೆ ಶಿಫಾರಸಾಯಿತು. ಅಲ್ಲಿಂದ ಕ್ಲಿಯರಾಗಿ ಬಂತು. ಅದನ್ನು ವ್ಯವಸ್ಥಿತವಾಗಿ ಶ್ರೀ ಎಂ ಬಿ ಪಾಟೀಲರು ಅದನ್ನು ತಡೆ ಹಿಡಿದು ಐದಾರು ದಿವಸದೊಳಗೆ ಅದು ಪೆಂಡಿಂಗ್ ಇಡಿಸಿದ್ರು. ಪೆಂಡಿಂಗ್ ಇಡಿಸಿ, ಯಾಕಂದರೆ ಬೇರೆಯವ್ರ ಹೆಸರುಗಳನ್ನು ಸೂಚನೆ ಮಾಡಿದ್ರೂ ಸಹ ಹೈಕಮಾಂಡ್ ಒಪ್ಪಲಿಲ್ಲ. ಕಾರಣ ಅವರು ಗೆಲುವುದೇ ಮಾನದಂಡ ಇಟ್ಟಿದ್ದರು. ಮನೋಹರ್ ಐನಾಪುರ ಅವರು ಮಾತ್ರ ಗೆಲ್ಲಬಹುದು ಅಂತ ಹೇಳಿ ಒಂದು ಸರ್ವೆ ರಿಪೋರ್ಟು ಮತ್ತು ವರದಿ ಹೋದ ಕಾರಣ ನನ್ನ ಹೆಸರನ್ನು ಫೈನಲ್ ಅಂತಿಮವರೆಗೆ ಬಂತು. ಅದನ್ನು ಪೆಂಡಿಂಗ್ ಇಡಿಸಿ ಮಾನ್ಯ ಎಂ ಬಿ ಪಾಟೀಲರು ವ್ಯವಸ್ಥಿತವಾಗಿ ಪಿತೂರಿ ಮಾಡಿ ಕೊನೆಗೆ ಕೊನೆ ಗಳಿಗೆಯಲ್ಲಿ ರಾತ್ರೋರಾತ್ರಿ ಬಿ ಜೆ ಪಿಯವ್ರನ್ನ ಕರೆತಂದು ಕಾಂಗ್ರೆಸ್ ಸೇರ್ಪಡೆ ಮಾಡಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು, ಇದು ಎಷ್ಟು ಸರಿ ನಮ್ಮ ಸಮಾಜವನ್ನು ವ್ಯವಸ್ಥಿತವಾಗಿ ಮುಗಿಸೋಕ್ಕೆ? ಯಾಕಂದರೆ ನಾನು ಶಾಸಕನಾಗಿಬಿಡ್ತೀನಿ ಅಂತೇಳಿ ಅಥವಾ ನಾನು ಇನ್ನೊಬ್ಬರು ಯಾರೋ ಶಾಸಕರಾಗ್ತಾರಂತೆ. ಅದಕ್ಕೆ ಕೇವಲ ಲಂಬಾಣಿ ಸಮಾಜ ಅಷ್ಟೇ ಅಲ್ಲ, ಇವನ್ ಇತರ ಇತರ ಕಾ ಪರಿಶಿಷ್ಟ ಜಾತಿ ಇತರನ್ನು ಮೂಲೆ ಗುಂಪು ಮಾಡಿದ್ರು. ನಮ್ಮ ಸಮಾಜ ಈಗ ಅವರನ್ನು ನಮ್ಮ ಸಮಾಜ ಈ ಒಂದು ನನಗೆ ಟಿಕೆಟ್ ತಪ್ಪುತ್ತೆ ಅಷ್ಟೇ ಅಲ್ಲ, ಬೇರೆಯವ್ರ ಟಿಕೆಟ್ ತಪ್ಪೋದಕ್ಕೆ ಅವ್ರು ಸರಿಯಾದ ಉತ್ತರವನ್ನು ಅವ್ರು ಕೊಡ್ತಾರಂತ ನನಗೆ ವಿಶ್ವಾಸ ಇದೆ. ಅಲ್ಲ, ಅವ್ರು ಯಾಕೆ ಅವ್ರು ಯಾಕೆ ತಪ್ಪಿಸ್ಬೋದು? ನಮ್ಮ ವಿರೋಧ ಇದೆ ನಮ್ಮ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ವಿರೋಧ ಇದೆ. ನನ್ನ ವೈಯಕ್ತಿಕ ಅಷ್ಟೇ ಅಲ್ಲ, ನಮ್ಮ ಸಮಾಜ ವ್ಯವಸ್ಥಿತ ಮೇಯರ್ ಮೇಯರ್ ಎಲೆಕ್ಷನಲ್ಲಿ ನಮ್ಮ ಸಮಾಜದ ವ್ಯಕ್ತಿಯೊಬ್ಬ ಸಹ ಮೆಂಬರ್ ಇದ್ದರೂ ಸಹ ಬಿ ಜೆ ಪಿಯನ್ನು ಕರ್ಕೊಂತಂದು ಮೇಯರ್ ಮಾಡಿದ್ರು. ಪರಿಷ ಇದು ಜಿಲ್ಲಾ ಪರಿಷತ್ತಲ್ಲಿ ಎಸ್ ಸಿಗೆ ಡಿಕ್ಲೇರ್ ಆದಂಥ ಒಂದು ಸೀಟನ್ನು ಕ್ಯಾನ್ಸಲ್ ಮಾಡಿ ಬೇರೆಯವರಿಗೆ ಜಿಲ್ಲಾ ಪರಿಷತ್ ಅಧ್ಯಕ್ಷ ಮಾಡಿದ್ರು. ಒಂದಲ್ಲ ಅವರ ಬಾ ಬಂದಿದ್ದು. ಆಮೇಲೆ ಎಂ ಪಿ ಎಲೆಕ್ಷನಲ್ಲಿ ಮಾಡ್ತೀನಿ ಅಂತ ಹೇಳಿ ಏಳು ಜನ ಶಾಸಕರಿದ್ದು ಅವ್ರನ್ನ ವ್ಯವಸ್ಥಿತವಾಗಿ ರಮೇಶ್ ಜಿಗಜಿಣಗಿ ಸಹಾಯ ಮಾಡಿ ಇವನ್ನು ಸೋಲಿಸಿದ್ರು.
ಕಳೆದ ಎಂ ಪಿ ಎಲೆಕ್ಷನಲ್ಲಿ ಒಂದೊಂದು ಕಡೆ.
ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ನಿದರ್ಶನ ಬೇಕು ನಿಮಗೆ? ಒಂದಲ್ಲ ಎರಡಲ್ಲ, ಸಾವಿರಾರು ನಿದರ್ಶನ ಇದೆ. ಅದು ಇದು ಸಮಾವೇಶ ಮಾಡಿದ್ರು ಬೈಪಾಸಲ್ಲಿ, ಬಬಲೇಶ್ವರ ಕ್ಷೇತ್ರದ ನಮ್ಮ ಬಂಜಾರ ಸಮಾಜ ಸಮಾವೇಶ. ಅಲ್ಲಿ ಅಡಿಗಲ್ ಸಮಾರಂಭ ಇತ್ತು ದೇವಸ್ಥಾನದ. ಅಲ್ಲಿ ಪ್ರಮಾಣ ಮಾಡಿ ಹೇಳಿದ್ರು, ನಾನು ನಿಮ್ಮ ಸಮಾಜದ ಒಬ್ಬರನ್ನ ಶಾಸಕನ ಮಾಡ್ತೀನಿ ಅಂತೇಳಿ. ಅದು ಮತ್ತೆ ಅದೇ ವ್ಯವಸ್ಥೆ ಮಾಡಿದ್ರು. ಹೇಳೋದೊಂದು ಮಾಡೋದೊಂದು. ನಮ್ಮ ಸಮಾಜಕ್ಕೆ ಅವ್ರು ವಿರೋಧ ಇದ್ದಾರೆ, ನಮ್ಮ ಜನ ಅವರಿಗೆ ಸರಿಯಾದ ಉತ್ತರವನ್ನು ಕೊಡ್ತಾರೆ. ಇಷ್ಟು ನಾ ಹೇಳಿ ಬಯಸ್ತಾ ಇದ್ದೀನಿ. ನೋಡ್ಕೊಂಬಂದು ತರ್ತೀವಿ. ಯಾಕಂದರೆ ಚುನಾವಣೆಯಲ್ಲಿ ಎಲ್ಲರೂ ಬಿಜಿ ಇರ್ತಾರೆ, ಯಾರೂ ನಮ್ಮ ಗಮ ಕಡೆ ಗಮನ ಕೊಡೋಲ್ಲ. ಚುನಾವಣೆ ಮುಗಿದ ಮೇಲೆ ಮುಂದೆ ಸರ್ಕಾರ ಯಾವ್ದು ರಚನೆ ಆಗ್ತದೆ ಅದು ಗೊತ್ತಿಲ್ಲ. ಆದರೆ ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ನಾವು ಇದನ್ನೆಲ್ಲ ಟೀಮ್ ಸಹಿತ ಒಂದು ಟೀಮ್ ಸಹಿತ ಹೋಗಿ ಅವ್ರನ್ನ ಮೊದಲು ಹೇಳ್ತೀವಿ ಅವ್ರಿಗೆಲ್ಲ. ನಮ್ಮ ಸಮಾಜ ಶಾಂತ ಸ್ವಭಾವದವರು, ಪ್ರತಿಭಟನೆಗೆ ಹೋಗಲ್ಲ. ನೋಡಿ, ಇವತ್ತಿನ ಒಬ್ಬರು ಮಾತಾಡಲಿಲ್ಲ. ಆದರೆ ನಾನು ಅನಿವಾರ್ಯ, ನಾನು ಸೀನಿಯರ್ ಆಗಿ ಇವರು ಸುಮ್ಮ ಕೂತ್ಕೊಳ್ಳೋದಿರಂಥ ಜನ ಮಾತಾಡೋದು ಬೇಡ. ನಾನು ನಮ್ಮ ಜನರ ಒಂದು ಅಳಲನ್ನು ತಮ್ಮ ಮುಂದೆ ತಿಡ್ತಾ ಇದ್ದೇನೆ. ಏನು ಮೊದಲಿಂದ ಪ್ರತಿಭಟನಾ ಮನೋಭಾವ ನಮ್ಮಲ್ಲಿ, ನಮ್ಮ ಸಮಾಜದಲ್ಲಿಲ್ಲ. ಶಾಂತ ಸ್ವಭಾವದವರು, ಕೆಲಸ ಮಾಡಿ ಕೆಲಸಗಾರರು, ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಬಗ್ಗೆ ಕೇಳ್ತಾರೆ ಅಷ್ಟೇ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಎರಡು ಕಟ್ಟಿಗೆ ಅಡ್ಡೆಗಳು ಬೆಂಕಿಗೆ ಆಹುತಿಯಾಗಿದ್ದು, ಈ ಬೆಂಕಿಯ ಕೆನ್ನಾಲಿಗೆಗೆ ಅಪಾರ ಪ್ರಮಾಣದ ಒಣಗಿದ ಕಟ್ಟಿಗೆಗಳು ಸುಟ್ಟು ಕರಕಲಾದ ಘಟನೆ ವಿಜಯಪುರ ನಗರದಲ್ಲಿ ನಡೆದಿದೆ.
ಬೆಂಕಿ ಹತ್ತಿ ನಂದಿಸುತ್ತಿದೆ ಇಲ್ಲಿ. A P M C road, station road ಇದೆ, ಸ್ಟೇಷನ್ ಬ್ಯಾಕ್ ರೋಡ್ ಇದೆ ಅಲ್ಲ, ಲೋಯಲ್ ಸ್ಕೂಲ್ ಎದುರುಗಡೆ ಎಚ್ ಪಿ ಪೆಟ್ರೋಲ್ ಪಂಪ್ ಪಕ್ಕದಲ್ಲಿ ಬೆಂಕಿ ಹತ್ತಿದೆ.
हमार का गैस वहाँ पीछे रहता है। ए गाड़ी काढो इधर, ए गाड़ियाँ किसके हैं? इधर ए जरा गाड़ियाँ गेले, गाड़ियाँ गेले, गाड़ियाँ गेले, गाड़ियाँ गेले रे।
मसा के गाड़ियाँ चाहिए लोग मसा के। आए तो आए आइले आइले। ए गाड़ी किसकी हो इमरान? ये गाड़ी अकेले
ये हमारी गाड़ी काटेंगे क्या बाबा?
नहीं लो नहीं आती लो जी।
इधर हाँ गाड़ी अंदर ले जाके वो गाड़ी ले उधर की।
हाँ जरा अंदर लो।
ವಿಜಯಪುರ ನಗರ ರೈಲ್ವೆ ಸ್ಟೇಷನ್ ಹಿಂಭಾಗದ ಶಿಕಾರ್ಖಾನೆಯಲ್ಲಿ ನಡೆದ ಈ ಘಟನೆಯಲ್ಲಿ ನಬಿಲಾ ಬಾಲ್ ಮುಕ್ತಾಮ್ ಸಾಬ್ ಎಂಬುವವರಿಗೆ ಸೇರಿದ ಎರಡು ಕಟ್ಟಿಗೆ ಅಡ್ಡಗಳು ಬೆಂಕಿಗೆ ಆಹುತಿಯಾಗಿ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ.
ಸ್ಟೇಷನ್ ಸ್ಟೇಷನ್ ಬ್ಯಾಕ್ಗ್ರೌಂಡ್ನಲ್ಲಿ ನಮ್ಮ ಅಡ್ಡೆ ಇದೆ. ಅದು ಹತ್ತು ಗಂಟೆಗೆ ಆದ್ರೂ ಯಾರೂ ನೋಡಿಲ್ಲ. ಅದಕ್ಕೆ ಕಟ್ಟಿಗೆ ಹೆಂಗೆ ಉರಿತಾ ಇದೆ, ಯಾವ ಬ್ರೇಕ್ ಫೈರ್ ಬ್ರಿಗೇಡ್ ಬಂದಿಲ್ಲ. ಅದಕ್ಕೆ ಹೇಗೆ ಪ್ರಶಾಸನದಲ್ಲಿ ಯಾವ ಇದು ಸವಲತ್ತು ಇಲ್ಲ, ಏನಿಲ್ಲ. ಇದು ಹತ್ತು ಹತ್ತು ಗಂಟೆಗೆ ಹತ್ತಿದೆ.
ಹ್ಞೂ ಎಷ್ಟು ಹ್ಞೂ
ಎಲ್ಲ ಹಗಲದ ಇದು ಇನ್ನ ಮಂದಿ ಇದ್ರು. ಇದರಲ್ಲಿ ಕನಿಷ್ಠ ಒಂದು ಏಳು ಎಂಟು ಕೋಟಿ ಹಾನಿಯಾಗಿದೆ ಸರ್.
ಹ್ಞೂ ಹ್ಞೂ.
ಇಲ್ಲಿ ಒಂದು ಕನಿಷ್ಠ ಒಂದು ಹತ್ತು ಅಡ್ಡೆ.
ಸ್ಥಳೀಯರಿಂದ ಸುದ್ದಿ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಭಾರೀ ಪ್ರಮಾಣದ ಬೆಂಕಿಯನ್ನು ನಂದಿಸಲು ಹರಸಾಹಸಪಟ್ಟರು. ತಡರಾತ್ರಿ ನಡೆದ ಘಟನೆಯಿಂದ ಈ ವೇಳೆ ನಿದ್ರೆಗೆ ಜಾರುತ್ತಿರುವ ಸ್ಥಳೀಯ ಜನರು ಬೃಹತ್ ಪ್ರಮಾಣದ ಬೆಂಕಿಯನ್ನು ಕಂಡು ಆತಂಕಕ್ಕೆ ಒಳಗಾಗಿದ್ದೆವು ಎಂದು ಸ್ಥಳೀಯರು ಕೆಟಿವಿ ನ್ಯೂಸ್ಗೆ ತಿಳಿಸಿದರು.
ಬಂದೆ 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 ಸರ್ ಬಂದೆ ಸರ್.
ಇವತ್ತು ಈ ಕಟ್ಟಿಗೆ ಅಡ್ಡಿ ಬೆಂಕಿ ಹಚ್ಚಿದ ಪರವಾಗಿ ಈ ಮಡಿಕೆ ಅಂಗಡಿದ ಬಾಜು ಬೆಂಕಿ ಹಚ್ಚಿದ್ದಕ್ಕೆ ಎಲ್ಲ ಕಟ್ಟಿಗೆ ಅಡ್ಡಿ ಸುಟ್ಟಿ ಕನಿಷ್ಠ ಒಂದು ಎಂಟು ಕೋಟಿಲಿಂದ ಹತ್ತು ಕೋಟಿ ತನಕ ನಷ್ಟ ಆಗೈತಿ. ಕನಿಷ್ಠ ಒಂದು ಹತ್ತು ಅಡ್ಡೆ ಸುಟ್ಟೈತಿ.
ಹಾಂ, ಟೋಟಲ್ ಎಷ್ಟು ಅದಾವೆ?
ಹ್ಞೂ ನಲ್ವತ್ತು ಅಡ್ಡೆ ಇದೆ ಇಲ್ಲಿ.
ನಲವತ್ತು ಅಡ್ಡೆ.
ನಲ್ವತ್ತು.
ವಿಜಯಪುರ ಜಿಲ್ಲೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸಲು ಎಲ್ಲ ಕ್ಷೇತ್ರಗಳಲ್ಲೂ ಸಲ್ಲಿಸಿದ ಒಂದೂರ ಇಪ್ಪತ್ತು ನಾಮಪತ್ರಗಳ ಪೈಕಿ ಒಂದೂರ ಹದಿನೈದು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು, ಈ ಪೈಕಿ ಇಬ್ಬರು ಪಕ್ಷೇತರ ಅಭ್ಯರ್ಥಿಗಳು ನಾಮಪತ್ರ ಹಿಂಪಡೆದಿದ್ದಾರೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಎಸ್ಪಿ ಶೆಟ್ಟಣ್ಣವರ್ ತಿಳಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ರಾಷ್ಟ್ರೀಯ, ಪ್ರಾದೇಶಿಕ, ಪಕ್ಷೇತರ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ ತಮ್ಮ ಉಮೇದುವಾರಿಕೆ ಸಲ್ಲಿಸಿ ಪೈಪೋಟಿಗೆ ಇಳಿದವರಂತೆ ಬಿರುಸಿನ ಪ್ರಚಾರ ಆರಂಭಿಸಿದ್ದಾರೆ.
ಎಂಟು ಕ್ಷೇತ್ರಗಳಿಂದ ನಾಮಪತ್ರ ಸಲ್ಲಿಸಿದ ಒಂದೂರ ಹದಿನೈದು ಜನ ಅಭ್ಯರ್ಥಿಗಳ ಪೈಕಿ ಏಪ್ರಿಲ್ ಇಪ್ಪತ್ತಾರರಂದು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಹಿಂದಕ್ಕೆ ಪಡೆದಿದ್ದಾರೆ. ಜಿಲ್ಲೆಯ ಸಿಂದಗಿ ವಿಧಾನಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಾಜು ಅಹಮದ್ ಮೀರ್ ಸಾಹೇಬ್ ಬೆಣ್ಣೆ ಶಿರೂರ್ ಹಾಗೂ ಇನ್ನೋರ್ವ ಪಕ್ಷೇತರ ಅಭ್ಯರ್ಥಿ ಮಹಮ್ಮದ್ ಸಾದಿಕ್ ಫರೀದಾ ಸಾಹೇಬ್ ಸಂಬರ್ ನಾಮಪತ್ರ ಹಿಂದಕ್ಕೆ ಪಡೆದಿದ್ದಾರೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಎಸ್ ಬಿ ಶೆಟ್ಟಣ್ಣವರ್ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಸಿಬಿ ಬಲೆಗೆ ಬಿದ್ದ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿಜಯಪುರ ಖಾಸಗಿ ಕಚೇರಿಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಲಂಚ ಪಡೆದ ಗಣಪತಿ ಮಾಹೂರ್ಕರ್ ಬಂಧನ. ಬಿರುಸಿನ ಪ್ರಚಾರ ನಡೆಸಿದ ಜೆಡಿಎಸ್ ಅಭ್ಯರ್ಥಿ ಎಸ್ಕೆ ಬೆಳ್ಳುಬ್ಬಿ ಗಲ್ಲಿ ಗಲ್ಲಿಗೆ ಭೇಟಿ ನೀಡಿದ ಬೆಳ್ಳುಬ್ಬಿ ಪ್ರಚಾರದಲ್ಲಿ ಪಾಲ್ಗೊಂಡರು ನೂರಾರು ಜೆಡಿಎಸ್ ಕಾರ್ಯಕರ್ತರು. ಬಂಜಾರ ಸಮಾಜವನ್ನು ಕಡೆಗಣಿಸಿದ ಸಚಿವ ಎಂಬಿ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಶಾಸಕ ಮನೋಹರ್ ಐನಾಪುರ್ ವಿಠಲ್ ಕಟಕ್ದೊಂಡ್ಗೆ ಟಿಕೆಟ್ ನೀಡಿರುವುದಕ್ಕೆ ಆಕ್ರೋಶ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಟ್ಟಿಗೆ ಅಡ್ಡಕ್ಕೆ ಬೆಂಕಿ. ವಿಜಯಪುರ ನಗರದ ಶಿಕಾರ್ಖಾನೆಯಲ್ಲಿ ನಡೆದ ಘಟನೆಯಲ್ಲಿ ದಗದಗಿಸಿ ಉರಿದ ಅಪಾರ ಪ್ರಮಾಣದ ಕಟ್ಟಿಗೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.